ಪ್ರೈಸ್ the lord ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಇಂದು ಕೂಡ ಒಂದು ಚಿಕ್ಕ ಜ್ಞಾನವಾಕ್ಯನ ಕೊಡೋದರ ಮೂಲಕ ದೇವರ ನಾಮವನ್ನು ಮಹಿಂಪಡಿಸೋದಕ್ಕೆ ದೇವರು ಕೊಟ್ಟ ಕೃಪೆಗಾಗಿ ಸ್ತೋತ್ರ. ಸುಮಾರು ದಿನಗಳವರೆಗೆ ಡ್ಯೂಟಿ ಇದ್ದಂಥ ಕಾರಣಕ್ಕೋಸ್ಕರ ಒಂದು ವಾಕ್ಯದ ಭಾಗವನ್ನು ಕಳಿಸ್ಲಿಕ್ಕಾಗಲಿಲ್ಲ. ಹಾಗೆಯೇ ಇವತ್ತು ದೇವರಾತ್ಮನ ಪ್ರೇರಣೆಯಿಂದ ವಾಕ್ಯವನ್ನು ಯಾವುದು ಕೊಡೋದು ಅಂತ ತೀರ್ಮಾನ ಮಾಡ್ತಾ ಇದ್ದಾಗ ಸ್ವಾಮಿ ಹೇಳಿದಂತಹ ಒಂದೇ ಒಂದು ವಚನ ಏನು ಅಂತಂದರೆ, ಇವತ್ತಿನ ಸೇವಕರುಗಳನ್ನು ಎಚ್ಚರಿಸು. ಅಂದರೆ ಹಣಕ್ಕೋಸ್ಕರ ನಾವು ಸೇವೆ ಮಾಡಬಾರ್ದು, ದುಡ್ಡುಗೋಸ್ಕರ ನಾವು ಸೇವೆ ಮಾಡಬಾರ್ದು. ಹಂಗೆ ಹೇಳ್ಕೊಂಡು ಬರುವಂಥ ಕಾಣಿಕೆನ ನಾನು ಬೇಡ ಅಂತ ಹೇಳ್ತಾ ಇಲ್ಲ, ಬೇರೆ ವ್ಯಕ್ತಿಗಳು ಕೊಡ್ತಕ್ಕಂತಹ ಒಂದು ದುಡ್ಡನ್ನು ಬೇಡ ಅಂತ ಹೇಳ್ತಾ ಇಲ್ಲ. ಆದರೆ ನಾವಾಗಿ ನಾವು ಹೋಗಿ ದಮ್ಮ ಹಾಕಿ ಕೇಳೋದು, ನಮಗೆ ಕೊಡಿ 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 ಅಂತ ಕೇಳೋದು ನಾವು ಮಾಡಬಾರ್ದು. ಆದಷ್ಟು ಅವ್ರುಗಳು ಕೊಟ್ಟಾಗ ಬೇಕಾದ್ರೆ ಇಸ್ಕೊಳ್ಳೋಣ ಹೊರತು ನಾವಾಗಿ ನಾವು ಕೇಳಲಿಕ್ಕೆ ಹೋಗ್ಬಾರ್ದು ಪ್ರಿಯರೇ. ಇವತ್ತು ಏನಾಗ್ತಂದರೆ ಆ ಒಂದು ತಪ್ಪಾದಂಥ ರೀತಿಯಲ್ಲಿ ಸೇವೆ ನಡೀತಾ ಇದೆ ಪ್ರಿಯರೇ. ಯಾವ ಥರ ಅಂದರೆ, ದಶಮ ಭಾಗ ಕೊಡಲೇಬೇಕು, ನೀವು ಇಷ್ಟು ಕಾಣಿಕೆ ಹಾಕಲೇಬೇಕು, ನೀವು ಹಿಂಗೆ ಮಾಡಿದ್ರೆ ಆಶೀರ್ವಾದ, ಹಂಗೆ ಮಾಡಿದ್ರೆ ಆಶೀರ್ವಾದ ಅಂತೇಳಿ ಏನೇನೋ ಏನೇನೇನೇನೋ ಭರವಸೆಗಳನ್ನ ಹುಟ್ಟಿಸೋದು ಇದು ಬೇಡ ಪ್ರಿಯರೇ. ಯಾಕೆಂದರೆ ಕೊಡಲಿಕ್ಕೆ ಶಕ್ತಿ ಇದ್ದರೆ ಅವರು ಕೊಟ್ಟೇ ಕೊಡ್ತಾರೆ. ಬೈಬಲ್ ಪುಸ್ತಕದಲ್ಲಿ ದಶಮ ಭಾಗದ ಬಗ್ಗೆ ವಾಕ್ಯ ಕೊಡಿ, ಕಾಣಿಕೆ ಬಗ್ಗೆ ವಾಕ್ಯ ಕೊಡಿ, ಆದರೆ ಬೇಕೇ ಬೇಕು ಅಂತ ಹಠ ಮಾಡೋದು ಬಹಳ ತಪ್ಪು, ತಪ್ಪು, ತಪ್ಪು. ಹಾಗಾದರೆ ಪ್ರಿಯರೇ, ಯೇಸು ಸ್ವಾಮಿ ತನ್ನ ಶಿಷ್ಯರಿಗೆ ಏನು ಅಂತ ತಿಳಿಸಿಕೊಟ್ಟಿದ್ದಾರೆ ಅಂತ ನಾವೀಗ ನೋಡಿಕೊಳ್ಳೋದೇ. ಆದರೆ ಪ್ರಿಯರೇ, ಯೇಸು ಸ್ವಾಮಿ ಏನು ಹೇಳಿದ್ದಾರೆ ಅಂದರೆ, ಮತ್ತಾಯನು ಬರೆದ ಸುವಾರ್ತೆ 10ನೇ ಅಧ್ಯಾಯ 5ನೇ ವಾಕ್ಯವನ್ನು ಮೊದಲನೇದಾಗಿ ಓದೋಣ. ಈ 12 ಮಂದಿಯನ್ನು ಯೇಸು ಕಳುಹಿಸುವಾಗ ಅವರಿಗೆ ಅಪ್ಪಣೆ ಕೊಟ್ಟು ಹೇಳಿದ್ದೇನೆಂದರೆ, ನೋಡಿ, ಯೇಸು ಸ್ವಾಮಿ 12 ಮಂದಿ ಶಿಷ್ಯನನ್ನು ಸೇವೆಗೋಸ್ಕರ ಕಳಿಸುವಾಗ ಅವರು ಅಪ್ಪಣೆ ಕೊಟ್ಟಿದ್ದು ಹೇಳಿದ್ದು ಏನು ಅಂತೇಳಿ ನಾವು ಕೆಳಗಡೆ 7ನೇ ವಾಕ್ಯದಿಂದ ನಾವು ಗಮನಿಸಿಕೊಳ್ಳುವ. 7ನೇ ವಾಕ್ಯದಿಂದ ನಾವು ಗಮನಿಸಿಕೊಳ್ಳುವ. ಅಲ್ಲಿ ಬರೆದಿದೆ, ಪರಲೋಕ ರಾಜ್ಯ ಸಮೀಪವಾಯಿತೆಂದು ಸಾರಿ ಹೇಳುತ್ತಾ ಹೋಗಿರಿ. ಇವತ್ತು ಪರಲೋಕ ರಾಜ್ಯದ ಸುವಾರ್ತೆಯ ಬಗ್ಗೆ ವಾಕ್ಯಗಳು ಬಹಳ ಕಷ್ಟ ಪ್ರಿಯರೇ. ಬರೀ ದೆವ್ವ ಬಿಡಿಸೋದ್ರ ಬಗ್ಗೆ, ರೋಗಿಗಳನ್ನ ಗುಣಪಡಿಸೋದ್ರ ಬಗ್ಗೆ, ಅದ್ಭುತ ಆಗಿರೋದ್ರ ಬಗ್ಗೆ, ಆಶೀರ್ವಾದ ಆಗಿರೋದ್ರ ಬಗ್ಗೆ, ಸಾಕ್ಷಿ ಮೇಲೆ ಸಾಕ್ಷಿ. ದೇವರ ವಾಕ್ಯಕ್ಕೆ ಸಮಯ ಇಲ್ಲ. ಆರಾಧನೆ ಅರ್ಧ ಗಂಟೆ, ಸಾಕ್ಷಿ ಭಾಗ ಒಂದು ಅರ್ಧ ಗಂಟೆ, ದೇವ್ರ ವಾಕ್ಯ ಮಾತ್ರ ಒಂದು 20 ನಿಮಿಷ, ಮುಗಿದೋಯ್ತು, ಸಭೆ ಕ್ಲೋಸ್. ಇಲ್ಲ ಇಲ್ಲ ಪ್ರಿಯರೇ, ಇಲ್ಲ ಪ್ರಿಯರೇ, ನಾವು ದೇವರ ವಾಕ್ಯಕ್ಕೆ ನಾವು ಹೆಚ್ಚಿನ ಗಮನ ಕೊಡಬೇಕು. ದೇವರ ವಾಕ್ಯಕ್ಕೆ ನಾವು ಹೆಚ್ಚಿನ ಗಮನ ಕೊಡಬೇಕು. ಯಾಕೆಂದರೆ ಪರಲೋಕ ರಾಜ್ಯದ ಸುವಾರ್ತೆ ವಾಕ್ಯದ ರೂಪದಲ್ಲಿ ನಾವು ಕೊಟ್ಟಾಗಲೇ ಜನಗಳಿಗೆ ಯೇಸು ಸ್ವಾಮಿ ಯಾರು, ತಂದೆ ದೇವರು ಯಾರು, ಪವಿತ್ರಾತ್ಮರು ಯಾರು ಅಂತ ಗೊತ್ತಾಗ್ತದೆ ಪ್ರಿಯರೇ. ಇವತ್ತು ಏನಾಗಿದೆ, ಆರಾಧನೆ ಎಲ್ಲ ಪ್ರೋಗ್ರಾಮ್ಗಳನ್ನ ಮಾಡ್ತಾರೆ, ಬಟ್ ವಾಕ್ಯ ಮಾತ್ರ 20 ನಿಮಿಷ 30 ನಿಮಿಷಕ್ಕೆ ಬಂದು ತಲುಪಿಬಿಟ್ಟಿದೆ ಪ್ರಿಯರೇ. ಇಲ್ಲ ಪ್ರಿಯರೇ, ನಾವು ಅವರ ಅರ್ಗಿಸಿಕೊಳ್ಳುವಷ್ಟು ನಾವು ಕೊಡಲೇಬೇಕು ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಇಲ್ಲಿ ಬರೆದಿದೆ, ಪರಲೋಕ ರಾಜ್ಯ ಸುವಾರ್ತೆ ಸಾರಿರಿ, ಮತ್ತಾಯ 10:7ರಲ್ಲಿ. ಅಲ್ಲಿಂದ ಕೆಳಗಡೆ ವಾಕ್ಯದಲ್ಲಿ ಬರೆದಿದೆ, ಸಾರಿ ಹೇಳ್ತಾ ಹೋಗಿರಿ. ಕೆಳಗಡೆ 8ನೇ ವಾಕ್ಯದಲ್ಲಿ ಬರೆದಿದೆ, ರೋಗಿಗಳನ್ನು ಸ್ವಸ್ಥಪಡಿಸಿರಿ, ಸತ್ತವರನ್ನು ಬದುಕಿಸಿರಿ, ಕುಷ್ಠಾತಿಯವರು ಶುದ್ಧ ಮಾಡಿರಿ, ದೆವ್ವಗಳನ್ನು ಬಿಡಿಸಿರಿ.
ಉಚಿತವಾಗಿ ಹೊಂದಿದಿರಿ, ಉಚಿತವಾಗಿ ಕೊಡಿರಿ. ಇಲ್ಲಿ ಸ್ವಾಮಿ ಹೇಳ್ತಿದ್ದಾರೆ, ಉಚಿತವಾಗಿ ಹೊಂದಿದಿರಿ, ಉಚಿತವಾಗಿ ಕೊಡಿರಿ ಅಂತೇಳಿ. ಅದಕ್ಕಿಂತ ಮೇಲ್ಭಾಗದಲ್ಲಿ ಏನು ಬರ್ತದೆ ಅಂತ ಹೇಳಿ ನಾವು ಪುನಃ ಇನ್ನೊಂದ್ಸಲ 7ನೇ ವಾಕ್ಯವನ್ನು ಗಮನಿಸಿದಾಗ, ಪರಲೋಕ ರಾಜ್ಯದ ಸುವಾರ್ಥ ಸಮೀಪವಾಯಿತು, ಸಾರಿ ಹೇಳುತ್ತಾ ಹೋಗಿರಿ. ಮೊದಲನೇದಾಗಿ ನಾವು ಪರಲೋಕ ರಾಜ್ಯದ ಬಗ್ಗೆ ಸುವಾರ್ತೆ ಸಾರಿ ಆದಮೇಲೆ ನಾವು ರೋಗಿಗಳನ್ನ ಗುಣಪಡಿಸಲಿಕ್ಕೆ ಪ್ರಾರ್ಥನೆ ಮಾಡೋದು, ಸತ್ತವ್ರನ್ನ ಎದ್ದು ಬರಲಿಕ್ಕೆ, ಅಂದರೆ ಆತ್ಮಿಕವಾಗಿ ಶಾರೀರಿಕವಾಗಿಯೂ ಸತ್ತಂಥ ವ್ಯಕ್ತಿಗಳು. ಆ ಕಾಲದಲ್ಲಿ ಯೇಸು ಸ್ವಾಮಿ ಸತ್ತವ್ರನ್ನ ಬದುಕಿಸಿದ್ರು, ಪೇತ್ರ ಆತನ ಶಿಷ್ಯ ಸತ್ತವ್ರನ್ನ ಬದುಕಿಸಿದ್ರು. ಆದರೆ ಇವತ್ತು ನಮ್ಮ ಕೈಲಿ ಅದು ಆಗ್ತಾ ಇಲ್ಲ. ಯಾಕೆ? ಅಭಿಷೇಕ ಕಡಿಮೆ ಆಗ್ತಾ ಇದೆ, ಆ ಒಂದು ಪ್ರಸನ್ನತೆ ಕಡಿಮೆ ಆಗ್ತಾ ಇದೆ. ಯಾಕೆ ಆಗ್ತಾ ಇಲ್ಲ? ಆದಿ ಸಭೆಯಲ್ಲಿ ಇದ್ದಂಥ ದೇವರು ಈಗ ಚೇಂಜ್ ಆಗ್ಬಿಟ್ರಾ? ಇಲ್ಲ. ಇಬ್ರಿ 13:8 ಹೇಳಿದಾಗೆ, ನನ್ನ ದೇವರು ನಿನ್ನೆಯೂ ಇಂದು ಇನ್ನು ಮುಂದಕ್ಕೂ ನಿತ್ಯಕ್ಕೂ ನಿರಂತರಕ್ಕೂ ಬದಲಾಗದಂಥ ಒಂದೇ ಒಂದು ಥರದಲ್ಲಿ ಇರ್ತಕ್ಕಂಥ ದೇವರಾಗಿದ್ದಾರೆ. ಹಾಗಾದರೆ ನಾವು ಬದಲಾಗ್ತಿದ್ದೀವಿ, ನಮ್ಮ ಅಭಿಷೇಕ ಕಡಿಮೆ ಆಗ್ತಾಯಿದೆ, ಆಶೀರ್ವಾದ ಕಡಿಮೆ ಆಗ್ತಿದೆ ಪ್ರಿಯರೇ. ಅದರಿಂದ ಸತ್ತವರನ್ನ ಎಬ್ಬಿಸ್ಲಿಕ್ಕೆ ಆಗ್ತಾ ಇಲ್ಲ. ಆದರೆ ಅದೇ ಅಭಿಷೇಕ ಮರಳಿ ಎಲ್ಲ ಸೇವಕರಿಗೆ ಆದಿಸಭೆ ಅಭಿಷೇಕ ಬರಲಿ ಅಂತ ನಾವು ಪ್ರಾರ್ಥನೆ ಮಾಡಿಕೊಳ್ಳುವ ಪ್ರಿಯರೇ. ಯಾಕಂದರೆ ಕೊನೆಯ ಕಾಲ ಒಂದು ಉಜ್ಜೀವನದ ಕಾಲದಲ್ಲಿ ಇಂಥ ಅದ್ಭುತಗಳಾದ್ರೇ ಜನಗಳಿಗೂ ಕೂಡ ಎಚ್ಚೆತ್ಕೊಳ್ತಾರೆ ಪ್ರಿಯರೇ. ಇರಲಿ ಪ್ರಿಯರೇ, ಇಲ್ಲಿ ಸ್ವಾಮಿ ಹೇಳಿದರೆ, ರೋಗಿಗಳನ್ನು ಸ್ವಸ್ಥಪಡಿಸಿರಿ, ಸತ್ತವರನ್ನು ಬದುಕಿಸಿರಿ, ಕುಷ್ಠ ಹತ್ತಿದವರನ್ನು ಶುದ್ಧ ಮಾಡಿರಿ, ದೆವ್ವಗಳನ್ನು ಬಿಡಿಸಿರಿ, ಉಚಿತವಾಗಿ ಹೊಂದಿದಿರಿ, ಉಚಿತವಾಗಿ ನೀವು ಏನು ಮಾಡಬೇಕು? ಕೊಡಬೇಕು. ಇವತ್ತು ಉಚಿತವಾಗಿ ಕೊಡ್ತಾ ಇಲ್ಲ. ಸಭೆಗೆ ಬಂದಾಗ ಪ್ರಾರ್ಥನೆ ಮಾಡಾಯಿತು, ಆರಾಧನೆ ಮಾಡಾಯಿತು, ಕಾಣಿಕೆ ಬಗ್ಗೆ ಒಂದಷ್ಟು ಮಾತಾಡಿ ಕೊಡಲೇಬೇಕು ಅಂತ ಹೇಳೋದು ಹಠ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಯಾಕೆಂತಂದರೆ ಪ್ರಿಯರೇ, ಇವತ್ತು ನಾನು ನಮ್ಮ ಸಭೆಯಲ್ಲೂ ಕೂಡ ಪ್ರಿಯರೇ, ನಾವು ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡಿಕೊಂಡು ಸೇವೆ ಮಾಡ್ತಾಯಿದ್ದೀನಿ. ಈಗಲೂ ಕೂಡ ಮೊನ್ನೆ ದಿವಸ ಗುಡ್ ಫ್ರೈಡೆ ಫಂಕ್ಷನ್ ಆಯಿತು, ಜೊತೆಗೆ ಪುನರುತ್ಥಾನ ದಿವಸದ ಹಬ್ಬ ಆಯಿತು. ನಮ್ಮ ಸಭೆಯವರಿಗೆ ನಾನು ನಿಮಗೆ ಸಹಾಯ ಮಾಡಲಿಕ್ಕೆ ಮನಸ್ಸಿದ್ರೆ ಸಹಾಯ ಮಾಡಿ ಅಂತ ಹೇಳಿದ್ದೇನೆ ಹೊರತು ಬಲವಂತ ಯಾರಿಗೂ ಕೂಡ ಮಾಡಲಿಲ್ಲ ಪ್ರಿಯರೇ. ಮಾಡಲಿಕ್ಕೆ ಕೂಡ್ದು, ಯಾಕಂದರೆ ಅವರ ಫ್ಯಾಮಿಲಿ ಕಷ್ಟ ಏನೇನಿರ್ತದೋ ಗೊತ್ತಿಲ್ಲ. ನಮ್ಮನ್ನು ಕರೆದಿದ್ದೇನೋ ಮತ್ತು 10:7 ಪ್ರಕಾರ ಪರಲೋಕ ರಾಜ್ಯದ ಬಗ್ಗೆ ಸುವಾರ್ತೆ ಸಾರಲಿ ಕಳಿಸಿದರೆ ಹೊರತು ಹಣ ವಸೂಲಾತಿ ಮಾಡಲಿಕ್ಕೆ ಟ್ಯಾಕ್ಸ್ ಕಲೆಕ್ಟರ್ ಆಗಿ ನಮ್ಮನ್ನು ಕಳಿಸಿಲ್ಲ, ಕಳಿಸಿಲ್ಲ, ಕಳಿಸಿಲ್ಲ. ಇದು ಒಂದರ ಬಗ್ಗೆ ಕೇರ್ಫುಲ್ಲಾಗಿ ನಾವು ಸೇವಕರು ಇರಲೇಬೇಕಾಗಿದೆ ಪ್ರಿಯರೇ. ಇಲ್ಲಿ ಸ್ವಾಮಿ ಹೇಳ್ತಾರೆ, ಫಸ್ಟ್ ನೀ ಸುವಾರ್ತೆ ಸಾರಿ ಅಲ್ಲಿಂದ ರೋಗಿಗಳ ಮೇಲೆ ಗುಣಪಡಿಸು, ಅದ್ಭುತಗಳನ್ನ ಮಾಡಿ. ಇವತ್ತು ಏನಾಗ್ತದೆ ಗೊತ್ತಾ, ಆರಾಧನೆ ಮಾಡೋ ಟೈಮಲ್ಲಿ ದೆವ್ವಗಳು ಬರ್ತಾ ಇದ್ರೆ ಬಿಡಿಸ್ತಾ ಇರ್ತಾರೆ ಪಾಸ್ಟರ್ಗಳು. ರೋಗಿಗಳನ್ನ ಗುಣಪಡಿಸಲಿಕ್ಕೆ ಕೈ ಇಡ್ತಾ ಇರ್ತಾರೆ. ಇಲ್ಲ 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 ಇಲ್ಲ, ಅದು ಎಲ್ಲದಕ್ಕೂ ಒಂದು ಕ್ರಮ ಇದೆ, ಒಂದು ಪ್ರೊಸೀಜರ್ ಇದೆ. ಪ್ರಾರ್ಥನೆ ಆದಮೇಲೆ ಆರಾಧನೆ, ಆರಾಧನೆ ಆದಮೇಲೆ ನೆಕ್ಸ್ಟ್ ವಾಕ್ಯದ ಭಾಗ ಎಲ್ಲ ಮುಗಿದ ಮೇಲೆ ನೀವು ಆ ಒಂದು ವ್ಯಕ್ತಿಗಳಿಗೆ ಪ್ರಾರ್ಥನೆ ಮಾಡಬೇಕೇ ಹೊರತು ಆರಾಧನೆ ಮಧ್ಯದಲ್ಲಿ ಡಿಸ್ಟರ್ಬೆನ್ಸ್ ಏನು, ಕಿರ್ಚಾಟ ಏನು, ಅರ್ಚಾಟ ಏನು, ಪವಿತ್ರಾತ್ಮ ಇಳಿದು ಬಂದ್ಬಿಟ್ಟ, ಇಳಿದು ಬಂದ್ಬಿಟ್ಟ, ಮುಟ್ತಾರೆ ಮುಟ್ತಾರೆ ಮುಟ್ತಾರೆ, ಅದು ಸುಳ್ಳು, ಮುಟ್ತಾರೆ ಅಂತ ಹೇಳೋದು. ಯಾಕೆಂದರೆ ಪವಿತ್ರಾತ್ಮ ಆಲ್ರೆಡಿ ನಮ್ಮ ಒಳಗಡೆ ಇದ್ಮೇಲೆ ಇನ್ನೆಲ್ಲಿಂದ ಮುಟ್ತಾರೆ ಪ್ರಿಯರೇ? ನಮ್ಮ ಒಳಗಡೆ ಆಲ್ರೆಡಿ ಇದ್ದಾರೆ. ನಾವು ಸುಮ್ಮನೆ ಸುಮ್ಮನೆ ಆದರೂ ಏನೇನು ಏನೇನೋ ಕಲ್ಪಿಸಿ ನಾವು ಕಥೆಗಳನ್ನ ಹೇಳ್ಬಾರ್ದು. ಎಲ್ಲೋ ಒಂದು ಕಡೆ ಜನಗಳನ್ನು ಬಳಕೆ ಮಾಡಲಿಕ್ಕೋಸ್ಕರನೂ ಕೂಡ ನಾವು ವಾಕ್ಯ ಕೊಡಬಾರ್ದು ಪ್ರಿಯರೇ.
ಕೊಟ್ಟಾಗ ನಾವು ದೇವರ ಆಶೀರ್ವಾದವನ್ನು ಕಡಿಮೆ ಮಾಡ್ಕೊಳ್ತೀವಿ. ಹಾಗಾದರೆ ಮೊದಲನೇದಾಗಿ ಏನು ಮಾಡ್ಬೇಕು ನಾವು? ಪರಲೋಕ ರಾಜ್ಯದ ಸುವಾರ್ತೆ ಸಾರದ ಮೇಲೆ ಅವರಿಗೆ ಅದ್ಭುತಗಳನ್ನ ಮಾಡಲಿಕ್ಕೆ ನಾವು ಪ್ರಾರ್ಥಿಸ್ಬೇಕು ಪ್ರಿಯರೇ. ಅಪ್ಪ, ಈತ ರೋಗಿಯಾಗಿದ್ದೇನೆ ಸ್ವಾಮಿ, ಯೇಸುವಿನ ಅಭಿಷೇಕವುಳ್ಳ ನಾಮದಲ್ಲಿ ಈತನ ರೋಗ ಬಿಟ್ಟು ತೊಲಗಿ ಹೋಗಲಿ. ಅಪ್ಪ, ಈ ಮಗಳಿಗೆ ದೆವ್ವ ಹಿಡಿದಿದೆ ಸ್ವಾಮಿ, ಯೇಸುವೇ ನಿನ್ನ ನಾಮ ಬಲದಿಂದ ಬಿಟ್ಟು ತೊಲಗಲಿ ಅಂತ ನಾವು ಪ್ರಾರ್ಥನೆ ಮಾಡಬೇಕೇ ಹೊರತು ಪ್ರಾರ್ಥನೆ ಮಾಡೋದಕ್ಕಿಂತ ಮೊದಲೇ ನಾವು ಅವರಿಗೆ ಅದ್ಭುತ ಮಾಡಲಿಕ್ಕೆ ಹೋಗ್ಲಿಕ್ಕೆ ಹೋಗಬಾರ್ದು. ಯಾಕೆಂದರೆ ಫಸ್ಟ್ ದೇವರ ನಾಮನ ಮಹಿಂಪಡಿಸಿ ನಂತರ ನಾವು ಅದ್ಭುತಗಳು ಸೂಚಕ ಕಾರ್ಯಗಳನ್ನ ಮಾಡಬೇಕು ಪ್ರಿಯರೇ. Praise the Lord. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ಒಂದು ಗಮನದಲ್ಲಿರಲಿ ಪ್ರಿಯರೇ. ಹಾಗೆಯೇ ಇಲ್ಲಿ ಕೆಳಗಡೆ ವಾಕ್ಯದಲ್ಲಿ 9ನೇ ವಾಕ್ಯದಲ್ಲಿ ಬರೆದಿದೆ, ನಿಮ್ಮ ಅಮ್ಮಿಣಿಗಳಲ್ಲಿ ಒಂದು ಹಣ ದುಡ್ಡುಗಳನ್ನು, ದಾರಿಬೆಯಲ್ಲಿ ಹಸಿಬೆಯನ್ನು, ಎರಡು ಅಂಗಿಗಳನ್ನು, ಕೆರ ಕೋಲುಗಳು ಮುಂತಾದವುಗಳನ್ನು ಸವರಿಸಿಕೊಳ್ಳಬೇಡಿರಿ, ಆಳು ಹಂಬಲಿಗೆ ಯೋಗ್ಯನಷ್ಟೇ. ಆಗಿನ ಕಾಲದಲ್ಲಿ ಅವರ ಅಮ್ಮಿಣಿಗಳಲ್ಲಿ ಅದು ಇಟ್ಕೊಳ್ತಿದ್ರು ಪ್ರಿಯರೇ. ಆದರೆ ಇಲ್ಲಿ ಸ್ವಾಮಿ ಹೇಳ್ತಾರೆ, ಈಗಿನ ಕಾಲಕ್ಕೆ ಹೋಲಿಸೋದ್ರೆ ನಿಮ್ಮ ಹಮ್ಮಿಣಿಗಳಲ್ಲಿ ಒಂದು ಹಣ ದುಡ್ಡುಗಳನ್ನು ನಾವು ಇಟ್ಟುಕೊಂಡು ಸೇವೆ ಮಾಡೋದಲ್ಲ. ಇವತ್ತು ದುಡ್ಡು ಸಿಕ್ಬಿಟ್ರೆ ಯಾವನು ಸೇವೆ ಮಾಡ್ತಾನೆ? ಎಂಥ ಬಡವನಾದರೂ ಸೇವೆ ಮಾಡ್ತಾನೆ. ಇಲ್ಲ ಇಲ್ಲ ಇಲ್ಲ, ದುಡ್ಡು ಇದ್ದು ಮಾಡೋಂಥ ಸೇವೆ ಇದೆ ನೋಡಿ, ಅವರಿಗೆ ಸೌಕರ್ಯಗಳು ಇದ್ದು ಮಾಡ್ತಾರೆ ನೋಡಿ ಸೇವೆ, ಅದು ಸೇವೆನೇ. ಆದರೆ ಅವರಿಗೆ ಕಷ್ಟ ಗೊತ್ತಿರೋದಿಲ್ಲ ನೋಡಿ ಪ್ರಿಯರೇ. ಇಕ್ಕಟ್ಟಿನಲ್ಲಿ, ಕಷ್ಟದಲ್ಲಿ, ಬಡತನದಲ್ಲಿಯೂ ಕೂಡ ಸುವಾರ್ತೆ ಸಾರ್ತಿ ನೋಡಿ, ಅದು ನಿಜವಾದಂಥ ಸೇವೆ. ಎಲ್ಲ ಸೌಕರ್ಯಗಳು ಇದ್ದು ದೊಡ್ಡ ಸಭಾಪಾಲಕ ಅಂತ ಹೆಸರು ತೆಗೆದುಕೊಳ್ಳೋದು ಮುಖ್ಯ ಅಲ್ಲ. ಬಡ ಸಭಾಪಾಲಕ ಮಾಡತಕ್ಕಂತಹ ಕೆಲಸ ಕಾರ್ಯಗಳನ್ನು ನೋಡಬೇಕು. ಅವರ ಆತ್ಮದಲ್ಲಿ ಬಡವರಾಗಿರೋದಿಲ್ಲ ಪ್ರಿಯರೇ, ಅವರು ಶಾರೀರಿಕವಾಗಿ ಬಡವರಾಗಿರ್ತಾರೆ ಹೊರತು ಆತ್ಮದಲ್ಲಿ ಪರಲೋಕ ರಾಜ್ಯದ ಸರ್ವ ಸಂಪತ್ತುಗಳನ್ನ ಕೂಡಿಸಿಟ್ಟದ ದೊಡ್ಡ ಶ್ರೀಮಂತ ಪಾಸ್ಟರಾಗಿರ್ತಾರೆ ಬಡವರು. ಇಂಥವರ ಮುಂದೆ ಹಿರಿಯ ಸಭಾಪಾಲಕರು ಅಥವಾ ಶ್ರೀಮಂತ ಸಭಾಪಾಲಕರು ಅನಿಸಿಕೊಂಡಿರ್ತಕ್ಕಂಥವ್ರು ತಮ್ಮ ಹಣ ಕಾಸುಗಳ ದಬ್ಬಾಳಿಕೆಯನ್ನು ಮಾಡಬಾರ್ದು ಪ್ರಿಯರೇ. ದೇವರು ಉಚಿತವಾಗಿ ಕೊಟ್ಟಂತನ ಉಚಿತವಾಗಿ ಕೊಡಲಿಕ್ಕೆ ಪ್ರಯತ್ನ ಪಡಬೇಕೇ ಹೊರತು ದುಡ್ಡಿನಿಂದ ಅಳತೆ ಮಾಡಿ ಸಭೆಗಳನ್ನು ಕಟ್ಟಬಾರ್ದು, ಕಟ್ಟಬಾರ್ದು, ಕಟ್ಟಬಾರ್ದು. ಇವತ್ತು ದೊಡ್ಡ ದೊಡ್ಡ ಎಷ್ಟೋ ಸಭಾಪಾಲಕರಿದ್ದಾರೆ, ಎಷ್ಟೋ ಶ್ರೀಮಂತ ಸಭಾಪಾಲಕರಿದ್ದಾರೆ, ಅವ್ರು ಎಷ್ಟೋ ಜನ ಬಡ ಸಭಾಪಾಲಕರಿಗೆ ಸಹಾಯ ಮಾಡ್ತಿದ್ದಾರೆ. ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಆದರೆ ಸಹಾಯ ಮಾಡದೇ ತನ್ನ ಬುಟ್ಟಿನ ಮಾತ್ರ ತುಂಬಿಸಿಕೊಳ್ಳೋದಾದರೆ, ತನ್ನ ಅಮ್ಮಿಣಿಯನ್ನು ಮಾತ್ರ ತುಂಬಿಸಿಕೊಳ್ಳೋದಾದರೆ ಆ ವ್ಯಕ್ತಿ ಪರಲೋಕ ರಾಜ್ಯಕ್ಕೆ ಬಾಧ್ಯನಾಗೋದಿಲ್ಲ. Guarantee, guarantee, guarantee. ಇಲ್ಲಿ ಸ್ವಾಮಿ ಹೇಳ್ತಾರೆ, ನಿಮ್ಮ ಅಮ್ಮಿಣಿಗಳಲ್ಲಿ ಒಂದು ಹಣ ದುಡ್ಡುಗಳನ್ನು ದಾರಿಗೆ ಹಸಿವೆಗಳಂದರೆ ಅದು ಬೇಡ ಪ್ರಿಯರೇ. ಯಾಕೆಂದರೆ ಅದು ಆ ಕಾಲಕ್ಕೆ ಸಂಬಂಧಪಟ್ಟಾಗೆ ಹೇಳಿದ್ರು. ಈಗ ಚಪ್ಪಲಿ ಹಾಕೊಳ್ಳೋದು, ಕೆರಗಳನ್ನೆಲ್ಲ ಹಾಕೋಬೇಡಿದ್ರೆ ಅದೆಲ್ಲ ಇಲ್ಲದೇ ಇವತ್ತು ಯಾರೂ ಮಾಡ್ತಾಯಿಲ್ಲ. ನಮಗೆ ಹಣಕಾಸಿನ ಬಗ್ಗೆ ನಾವು ಹೆಚ್ಚಾದ ಪ್ರಾಧಾನ್ಯತೆ ಕೊಡೋದಕ್ಕಿಂತ ಪ್ರಿಯರೇ, ನಾವು ದೇವರಿಗೆ ನಾವು ಹೆಚ್ಚಾದ ಬೆಲೆಗಳನ್ನ ಕೊಟ್ಟು ನಾವು ದೇವರ ರಾಜ್ಯವನ್ನು ಮಹಿಂಪಡಿಸೋರಾಗಬೇಕು ಪ್ರಿಯರೇ. ಅದಕ್ಕೇನೆ ತಿಮೋತಿಯ ಪತ್ರಿಕೆಯಲ್ಲಿ ಬರೆದಿದೆ, 6:10 ಬರೆದಿದೆ, ಹಣದ ಆಸೆಯು ಸಕಲ ವಿಧವಾದ ಕೆಟ್ಟತನಕ್ಕೆ ಮೂಲವಾಗಿದೆ. ಅದಕ್ಕೆ ಕೆಲವೊಂದು ಜನ ಆತುರಪಟ್ಟು ತಮ್ಮನ್ನು ತಾವೇ ತೀವಿಸಿಕೊಳ್ತಾರೆ ಅಂತೇಳಿ. ಆ ತೀವಿಸಿಕೊಳ್ಳುವಂಥ ಕೆಲಸ ಬೇಡ ಪ್ರಿಯರೇ. ಹಾಗಾದರೆ ಒಂದೇ ಒಂದು ಮಾತು ಕೊನೆಯದಾಗಿ ಹೇಳ್ತೇನೆ ಪ್ರಿಯರೇ, ಹಣದ ವಿಷಯ ಇಟ್ಟುಕೊಂಡು ಕಾಣಿಕೆ ಕೊಡ್ತಾರಲ್ಲ ಅಂತ ಒಬ್ಬರ ಮನೆ ಸೇವೆಗೆ ಹೋಗಬಾರ್ದು. ಕಾಣಿಕೆ ಕೊಡದೇ ಇರತಕ್ಕಂಥ ಬಡ ವ್ಯಕ್ತಿಗಳ ಮನೆಗೆ ಹೋಗಿ ಪ್ರಾರ್ಥನೆ ಮಾಡಿದಾಗ ಅಲ್ಲಿ ನಮ್ಮ ಶ್ರೀಮಂತ ದೇವರು ಹೋಗಿ ಅವರ ಕಷ್ಟಗಳನ್ನು ಪರಿಹಾರ ಮಾಡೇ ಮಾಡ್ತಾರೆ. ಯಾರಿಗೆ ಇವತ್ತು ಕೊಡ್ಲಿಕ್ಕೆ ಆಗ್ತಾಯಿಲ್ಲೋ ಅವರು ಕೊಡುವಂಥ ಕೈಗಳಾಗಿ ಮಾರ್ಪಡ್ತಾರೆ. ಬರೀ ಹಣ ಕೊಡ್ತಾರಂಥ ಶ್ರೀಮಂತರ ಮನೆ ಮನೆಗೆ ಹೋಗಿ ಪ್ರಾರ್ಥನೆ ಮಾಡೋದು ಅದೆಲ್ಲ ಮಾಡ್ದೇ ಸಾಧ್ಯವಾದಷ್ಟು ಸ್ಲಮ್ಮು, ಕೊಳಚಗೇರಿ ಇಂಥ ಜಾಗಕ್ಕೆ ಹೋಗಿ ನಾವು ಸೇವೆ ಮಾಡಬೇಕು ಪ್ರಿಯರೇ. ಹಾಗಾದರೆ ಪ್ರಿಯರೇ, ಒಬ್ಬ ಸೇವಕ ಅಂತ ಹೇಳುವವನು ಬಾಸಾಗಿ ವರ್ತಿಸಬಾರ್ದು, ಅವನು ಸೇವಕನಾಗಿಯೇ ಇದ್ದರೆ ತುಂಬ ಉತ್ತಮ. ಹಾಗಾದರೆ ಪ್ರಿಯರೇ, ಕೊನೆಯದಾಗಿ ನಾನು ಹೇಳ್ತಿದ್ದೀನಿ, ಉಚಿತವಾಗಿ ದೇವರು ಕೊಟ್ಟಿದ್ದನ್ನು ಉಚಿತವಾಗಿ ಜನಗಳಿಗೆ ಕೊಡಲಿಕ್ಕೆ ನಾವು ಪ್ರಯತ್ನ ಪಡೋಣ. ಆ ದೇವರು ಕೊಟ್ಟಂಥ ಒಂದು ತಲಾಂತನ್ನು, ಅಂದರೆ ದೆವ್ವ ಬಿಡಿಸೋದಾಗಿರ್ಬೋದು, ರೋಗಿಗಳು ಗುಣಪಡಿಸೋದಾಗಿರ್ಬೋದು, ಇದೆಲ್ಲ ನಿಮ್ಮಗಳ ಕೈಯಿಂದ ಅಥವಾ ನಮ್ಮಗಳ ಕೈಯಿಂದ ಅದ್ಭುತ ಆಗಿದೆ ಅಂತಲೇ ಇಟ್ಕೊಳ್ಳಿ ಪ್ರಿಯರೇ. ಅದ್ಭುತ ಆದ ತಕ್ಷಣ ಅವ್ರನ್ನ ಹಣದ ವಿಷಯದಲ್ಲಿ ಕ್ಯಾಪ್ಚರ್ ಮಾಡ್ಕೊಬಿಟ್ಟು ನೀವು ಇಷ್ಟು ತಂದು ಕೊಡಬೇಕು, ಅಷ್ಟು ತಂದು ಕೊಡಬೇಕು ಅಂತ ನಾವು ಹೇಳಲೇಬಾರ್ದು. ಹೇಳಿದಾಗ ಅವನು ನಿಜವಾದ ಸೇವಕನಾಗೋದಿಲ್ಲ. ಹಾಗಾದರೆ ಪ್ರಿಯರೇ, ಕರೆದಂಥ ದೇವರು ನಂಬಿಗಸ್ತನು. ಕೊಟ್ಟ ಆತ್ಮಗಳಿಗಾಗಿ ಸ್ತೋತ್ರ ಮಾಡಿ. ನಿಮಗೆ ಕಿರುಕುಳ ಇದೆ, ಹಿಂಸೆಗಳಿದೆ, ಸಭಾ ಪಾಲಕರುಗಳಿಂದಲೇ ತೊಂದರೆ ಇರ್ತದೆ, ಬೇರೆ ಕ್ರೈಸ್ತ ವಿರೋಧಿ ಶಕ್ತಿಗಳಿಗಿಂತಲೂ ಕೂಡ ಒಳಗಡೆ ಇರತಕ್ಕಂಥವ್ರುಗಳ ಕೈಯಿಂದ ತೊಂದರೆ ಅಂತ ಪೌಲ ಹೇಳಿದನಲ್ವಾ. ಆ ಒಳಗಡೆ ಇರತಕ್ಕಂಥ ಯಾರು? ನಮ್ಮ ಸಭೆಯ ಮಕ್ಕಳಿಂದಲೇ, ನಮ್ಮ ಸಭಾಪಾಲಕಗಳಿಂದ ತೊಂದರೆ ಇದೆ. ಆದರೆ ಒಂದು ಹೇಳ್ತೇನೆ ಪ್ರಿಯರೇ, ಎಷ್ಟು ಆತ್ಮಗಳನ್ನು ನಿನಗೆ ಕೊಟ್ಟಿದ್ದಾರೋ ಅಷ್ಟನ್ನು ಸರಿಯಾಗಿ ಬಳಸಿ ಪರಲೋಕ ರಾಜ್ಯಕ್ಕೆ ಹೋಗ್ಲಿಕ್ಕೆ ಪ್ರಯತ್ನ ಪಡಿಸೋಣ ಪ್ರಿಯರೇ. ಹಾಗಾದರೆ ಪುನಃ ಮತ್ತೊಂದು ಆವರ್ತಿ ಹೇಳ್ತೇನೆ, ಇಲ್ಲಿ ಎರಡು ವಾಕ್ಯವನ್ನು ಗಮನಿಸಬೇಕು. ಒಂದನೇದಾಗಿ 10ನೇ ಅಧ್ಯಾಯ 7ನೇ ವಾಕ್ಯದಲ್ಲಿ ಪರಲೋಕ ರಾಜ್ಯದ ಸುವಾರ್ತೆನ ಫಸ್ಟ್ ಸಾರಬೇಕು. ನೆಕ್ಸ್ಟ್ 8ನೇ ವಾಕ್ಯದ ಪ್ರಕಾರ ಏನು ಮಾಡಬೇಕು? ಆ ಒಂದು ಪರಲೋಕ ರಾಜ್ಯದ ಸುವಾರ್ತೆ ಸಾರಿ ಆದ ಮೇಲೆ ದೆವ್ವ ಬಿಡಿಸೋದು, ರೋಗಿಗಳನ್ನ ಗುಣಪಡಿಸೋದು, ಅದ್ಭುತ ಕಾರ್ಯಗಳು, ಸೂಚಕಗಳನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ನೆಕ್ಸ್ಟ್ ಮೂರನೇದಾಗಿ ಅಲ್ಲಿ ಏನು ಬರ್ತದೆ ಅಂದರೆ, ಒಂದು ಹಣ ಅಥವಾ ಇದ್ರ ಬಗ್ಗೆ ನಾವು ಜಾಸ್ತಿ ಡಿಮ್ಯಾಂಡ್ ಮಾಡೋಕ್ಕೆ ಹೋಗಬಾರ್ದು. 9ನೇ ವಾಕ್ಯದ ಪ್ರಕಾರ ನಾವೇನು ಮಾಡಬೇಕು? ಡಿಮ್ಯಾಂಡ್ ಮಾಡೋಕೆ ಹೋಗ್ಬಾರ್ದು. ಒಂದು ಕಾಣಿಕೆ ಬಗ್ಗೆ ವಾಕ್ಯ ಕೊಡಬೇಡಿ ಅಂತ ಹೇಳ್ತಾ ಇಲ್ಲ, ದಶಮ ಭಾಗದ ಬಗ್ಗೆ ವಾಕ್ಯ ಕೊಡಬೇಡಿ ಅಂತ ಹೇಳ್ತಾ ಇಲ್ಲ, ಕೊಡಿ. ಆದರೆ ಅವರು ಕೊಡದೇ ಇದ್ದರೆ ಬಲವಂತ ಮಾಡಿ ಯಾವುದೇ ಕಾರಣಕ್ಕೂ ಕಾಣಿಕೆನ ಕೇಳೋದು ಬೇಡ. ಅದ್ರ ಬದಲಿಗೆ ದುಡಿದು ಬಿಟ್ಟು ಸಭೆ ಸಾಕು ಮಾಡೋಣ. ಇವತ್ತು ಪೌಲ ದುಡಿದುಬಿಟ್ಟು ಸಭೆ ಮಾಡಲಿಲ್ವಾ? ಅಕ್ವಿಲ ಪ್ರಿಸ್ಕಿಲ್ಲ ದುಡಿದುಬಿಟ್ಟು ಸಭೆ ಮಾಡಲಿಲ್ವಾ? ಹಾಗೆ ನಾವು ಕೆಲಸವನ್ನು ಮಾಡಿ ಸೇವೆ ಮಾಡೋ ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯಿಂದ ನಡೆಸಲಿ. ದೇವರ ಆಶೀರ್ವಾದ ಎಲ್ಲ ಸೇವಕರ ಮೇಲೆ ಇಳಿದು ಬರಲಿ ಸ್ವಾಮಿ. ಪರಲೋಕ ರಾಜ್ಯದ ಸುವಾರ್ತೆಗೆ ಪ್ರಥಮ ಸ್ಥಾನವನ್ನು ಕೊಟ್ಟು ನಂತರ ಅವರ ಸ್ವಸೇವೆಯನ್ನು ಮಾಡಿಕೊಳ್ಳಿ ಕೃಪೆ ಕೊಡಪ್ಪ. ಇದರ ಮೂಲಕ ನಿನ್ನ ನಾಮ ಮಹಿಮೆಯಾಗಲಿ ಪ್ರಭು ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್, ಆಮೇನ್. Praise Lord, praise Lord, praise Lord.